ಹಲೋ ಹಾಯ್ ಫ್ರೆಂಡ್ಸ್, ಇವತ್ತು ವೆಜಿಟೇಬಲ್ ಪಲಾವ್ ಹೆಂಗೆ ಮಾಡೋದಂತ ನೋಡೋಣ. ಅದಕ್ಕೆ ಬೇಕಾಗಿರೋ ಐಟಮ್ಸ್ ನೋಡಿ. ಮಿಕ್ಸಿಲಿ ಸ್ವಲ್ಪ ತೆಂಗಿನಕಾಯಿ, ಒಂದು ಈರುಳ್ಳಿ, 2 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡಿಕ್ಕೊಬೇಕು. ಯಾರ್ಯಾರಿಗೆ ಪಲಾವ್ ಮಾಡೋಕ್ಕೆ ಬರಲ್ಲ, ನಾನು ಸ್ಟಾರ್ಟಿಂಗ್ ಇವಾಗಲೇ ಮಾಡ್ತಾಯಿದ್ದೀನಿ, ಎಷ್ಟು ಸಲ ಮಾಡಿದ್ರು ಚೆನ್ನಾಗೇ ಪಲಾವ್ ಬರ್ತಾಯಿಲ್ಲ ಅಂದಿರೋರು ಈ ವಿಡಿಯೋ ನೋಡ್ಕೊಂಡು ನಾನು ಯಾವ ಥರ ಮಾಡ್ತೀನೋ ಅದೇ ಥರನೇ ಮಾಡಿ, ಪಲಾವ್ ಚೆನ್ನಾಗಿ ಬರುತ್ತೆ. ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ತುಪ್ಪನೂ ಹಾಕ್ಬೋದು. ಹಾಕಿ ಈರುಳ್ಳಿ ಮತ್ತು ಪಲಾವ್ ಸ್ಪೈಸಸ್ ಮಸಾಲ ಇರುತ್ತಲ್ಲ ಅದನ್ನು ಹಾಕಿ ನೀಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗೋ ಥರ ಮಿಕ್ಸ್ ಮಾಡಿ 2 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಬೇಕು. ನಾನಿಲ್ಲಿ ತೋರಿಸ್ತಾ ಇರೋದು ಕ್ವಾಂಟಿಟಿ ಬಂದು 1.5 ಗ್ಲಾಸ್ ಅಕ್ಕಿಗೆ ಏನೇನು ಹಾಕಬೇಕು ಅಂತ. ನೀವು ಜಾಸ್ತಿ ಮಾಡಬೇಕಂದ್ರೆ ಇದಕ್ಕಿಂತ ಎಲ್ಲ ಡಬಲ್ ಕ್ವಾಂಟಿಟಿ ಹಾಕಿ. ಆಮೇಲೆ ಒಂದು 3 ಟೊಮೆಟೊ ಹಾಕಿ ಈ ಥರ ಚೆನ್ನಾಗಿ ಪೇಸ್ಟ್ ಆಗೋ ಥರ ನೀಟಾಗಿ ಮಿಕ್ಸ್ ಮ್ಯಾಶ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಂಡು ಸ್ವಲ್ಪ ಬಟಾಣಿ, ಕ್ಯಾರೆಟು, ಬೀನ್ಸು ಆಪ್ಷನಲ್, ನಿಮ್ಗೆ ಯಾವ್ಯಾವ ಥರ ವೆಜಿಟೇಬಲ್ ಇಷ್ಟ ಆಗುತ್ತೆ ಆ ಥರ ವೆಜಿಟೇಬಲ್ ಹಾಕಿ. ವೆಜಿಟೇಬಲ್ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಮೊಸರು, ಹುಳಿ ಇಲ್ಲದೆ ಮೊಸರು ಹಾಕೋದು ತುಂಬ ಚೆನ್ನಾಗಿರುತ್ತೆ. ಈ ಥರ ಮೊಸರು ಹಾಕಿ ನೀಟಾಗಿ ಸಿಮ್ಮಲ್ಲಿಕ್ಕಿ ಮಿಕ್ಸ್ ಮಾಡಿಕೊಂಡು ಈಗ ತರಕಾರಿ ಎಲ್ಲ ಕಲರ್ ಚೇಂಜ್ ಆಗೋ ಥರ ಬೇಯಬೇಕು. ಆಮೇಲೆ ಧನಿಯಾ ಪೌಡರ್, ಅರಿಶಿನ ಪೌಡರ್, ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಉಪ್ಪು ಬೇಕಂದ್ರೂ ನಾವು ಹಾಕ್ಕೊಬೋದು. ಆಮೇಲೆ ನಾವು ರುಬ್ಬಿಕ್ಕಿರ್ತೀವಲ್ಲ ಆ ಪೇಸ್ಟು ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡಿಕೊಂಡು ನೋಡಿ ಯಾವ ಥರ ಬೆಂದಿದೆ ಅಂತ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ತೋರಿಸ್ತೀವಿ ನೋಡಿ ಯಾವ ಥರ ಬೆಂದಿರಬೇಕು ತರಕಾರಿ ಅಂತ. ಈ ಥರ ಜಾಸ್ತಿ ಎಣ್ಣೆ ತುಪ್ಪ ಎಲ್ಲ ಹಾಕಿ ಒಂಥರ ಮಾಡಿಬಿಡ್ಬೇಡ್ರಿ. ನಾನು ಯಾವ ಥರ ತೋರಿಸ್ತೀನೋ ಅದೇ ಥರ ಮಾಡಿ, ತುಂಬ ಚೆನ್ನಾಗಿರುತ್ತೆ ಪಲಾವು. ನೋಡಿ ನೀಟಾಗಿ ಎಣ್ಣೆ ಬಿಟ್ಕೊಂಡು ಯಾವ ಥರ ಆಗಿದೆ ಅಂತ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಪುದೀನ ಕಟ್ ಮಾಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ ಥರ ನೀಟಾಗಿ ಕಟ್ ಮಾಡಿ ಹಾಕ್ಕೊಂಡು ಮಿಕ್ಸ್ ಕೊಡಿ. ಇದರಲ್ಲಿ ಏನಪ್ಪ ಅಂದರೆ ತರಕಾರಿ ಎಲ್ಲ ನೀಟಾಗಿ ಬೇಯಿಸಿರಬೇಕು, ಮಸಾಲೆ ಎಲ್ಲ ಅದು ಹಸಿ ವಾಸನೆ ಹೋಗೋ ಥರ ಬೇಯಿಸಿರಬೇಕು. ನೋಡಿ ನೀಟಾಗಿ ಎಣ್ಣೆ ಎಲ್ಲ ಯಾವ ಥರ ಬಿಟ್ಕೊತಾ ಇದೆ ಅಂತ ನೀಟಾಗೆಲ್ಲ ಮಿಕ್ಸ್ ಮಾಡಿ. ಈ ಥರ ನೀವು ಮಸಾಲೆ ವೆಜಿಟೇಬಲ್ ಪಲಾವ್ ಮಾಡಿದ್ರೆ ಒನ್ ಟೈಮ್ ತಿನ್ನೋರು 3 ಟೈಮು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ 1.5 ಗ್ಲಾಸ್ ಅಕ್ಕಿಗೆ 3 ಗ್ಲಾಸ್ ನೀರು ಉಯ್ಬೇಕಲ್ಲ, ನಾನು 3 ಗ್ಲಾಸ್ ನೀರು ಹಾಕಿ ನೋಡಿ 3 ಗ್ಲಾಸ್ ನೀರು ಕರೆಕ್ಟಾಗಿ ಹಾಕ್ತಾಯಿದ್ದೀನಿ. ಅದೇ ನೀವು ತಪ್ಪಲೇಲಿ ಮಾಡೋಂಗಿದ್ರೆ ಒಂದು ಅರ್ಧ ಗ್ಲಾಸ್ ನೀರು ಕಮ್ಮಿ ಹಾಕಿ, ಕುಕ್ಕರಲ್ಲಿ ಮಾಡೋದ್ರಿಂದ ಕರೆಕ್ಟಾಗಿರೋ ನೀರು ಕ್ವಾಂಟಿಟಿ ಹಾಕಬೇಕು. ಈ ಥರ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ.
ನೋಡಿಕೊಂಡು ಈ ಟೈಮಲ್ಲಿ ಉಪ್ಪು ಖಾರ ಏನಾದರೂ ಹಾಕಬೇಕಂದ್ರೂ ಹಾಕ್ಬೋದು. ಆಪ್ಷನಲ್ ಲೆಮನ್ ಜ್ಯೂಸ್ ಕೂಡ ಇದರಲ್ಲಿ ಒಂದು ಅರ್ಧ ಲೆಮನ್ ಹಿಂಡಿ ಕೂಡ ನೀವು ಇದು ಮಾಡ್ಕೊಬೋದು. ನೋಡಿ, ನೀಟಾಗಿ ಮರಳಿ ಯಾವ ಥರ ಮರಳಿದೆ ಅಂತ ಈ ಥರ ಬಂದಮೇಲೆ ಎಣ್ಣೆ ನೀಟಾಗಿ ಬಿಟ್ಕೊಂಡಿದೆ. ಆಮೇಲೆ ನಾವು ನೆನೆಸಿಕ್ಕಿರ್ತೀವಲ್ಲ ಅಕ್ಕಿ, ಅದನ್ನು ಹಾಕಬೇಕು. ಮುಂಚೆನೇ ಅಕ್ಕಿ ಎಲ್ಲ ನೆನೆಸಿಕ್ಬಿಡ್ರಿ. ಇನ್ನೇನು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕಂದ್ರೆ ಅಕ್ಕಿ ಎರಡು ಸಲ ತೊಳೆದು ನೆನೆಸಿಡಿ ಸಾಕು. ನೀರೆಲ್ಲ ನೀಟಾಗಿ ಸೋಗಿಸ್ಕೊಂಬಿಟ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ನೋಡಿ, ನೀಟಾಗಿ ಮರಳ್ತಿದೆ. ಮರಳಿದ ತಕ್ಷಣ ಕುಕ್ಕರ್ ಹಾಕಿ ಮುಚ್ಚಿ ಒಂದು 2 ವಿಷಲ್ ಬಂದರೆ ಸಾಕು. 2 ವಿಷಲ್ ಆಗಿದ ತಕ್ಷಣ ಇಳಿಸಿ ಬಿಸಿ ಬಿಸಿ ಮಸಾಲ ವೆಜಿಟೇಬಲ್ ಪಲಾವ್ ರೆಡಿಯಾಗುತ್ತೆ.